ಇನ್ನು ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಯುವನಿಧಿ ಗ್ಯಾರಂಟಿ ಯೋಜನೆ ಜಾರಿಗೆ ದಿನಗಣನೆ ಶುರುವಾಗಿದೆ. ಸುದ್ದಿಗೋಷ್ಠಿಯನ್ನು ನಡೆಸಿದಂತ ಸಚಿವ ಶರಣಪ್ರಕಾಶ್ ಪಾಟೀಲ್ ಐದನೇ ಗ್ಯಾರಂಟಿ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾದ್ರೆ ಯೋಜನೆ ಯಾವಾಗ ಜಾರಿಯಾಗುತ್ತೆ, ಫಲಾನುಭವಿಗಳಿಗೆ ಹಣ ಯಾವಾಗ ಸಿಗುತ್ತೆ, ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿವೇಕಾನಂದ ಜಯಂತಿ ದಿವಸ ಹನ್ನೆರಡನೇ ತಾರೀಕು ನಾವು ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ.
Congress ಸರ್ಕಾರದ ಐದನೇ ಗ್ಯಾರಂಟಿ ಯುವ ನಿಧಿಗೆ ಮುಹೂರ್ತ ಫಿಕ್ಸ್.
ಐದನೇ ಗ್ಯಾರಂಟಿ ನಾವು ಇಪ್ಪತ್ತಾರನೇ ಡಿಸೆಂಬರ್ ಲಾಂಚ್ ಮಾಡ್ತಾ ಇದ್ದೀವಿ.
ಡಿಸೆಂಬರ್ ಇಪ್ಪತ್ತಾರಕ್ಕೆ ಅರ್ಜಿ ಸಲ್ಲಿಕೆ, ಜನವರಿ ಹನ್ನೆರಡಕ್ಕೆ ಖಾತೆಗೆ ಹಣ. ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಿಂದಲೇ ಅಧಿಕಾರಕ್ಕೇರಿದ Congress ನಾಲ್ಕು ಗ್ಯಾರಂಟಿಗಳನ್ನ ಜಾರಿಗೊಳಿಸಿದೆ. ಆದರೆ ಕೊನೆಯದಾಗಿ ಉಳಿದಿರೋದು ನಿರುದ್ಯೋಗಿ ಯುವಕರಿಗೆ ಪ್ರತಿ ತಿಂಗಳ ಹಣ ನೀಡುವ ಸರ್ಕಾರದ ಐದನೇ ಗ್ಯಾರಂಟಿ ಯುವ ನಿಧಿ ಯೋಜನೆ. Congress ಅಧಿಕಾರಕ್ಕೇರಿ ಆರು ತಿಂಗಳು ಕಳೆದಿವೆ. ಹೀಗಾಗಿ ಇದೇ ತಿಂಗಳು ಯುವನಿಧಿ ಯೋಜನೆಗೆ ಚಾಲನೆ ನೀಡಲು Congress ತೀರ್ಮಾನ ಮಾಡಿದೆ. ಈ ಬಗ್ಗೆ CM Siddaramaiah ಟ್ವೀಟ್ ಮಾಡಿ ಮಾಹಿತಿ ನೀಡಿದ್ದಾರೆ. ಡಿಸೆಂಬರ್ ಇಪ್ಪತ್ತಾರರಂದು ವಿಧಾನಸೌಧದಲ್ಲಿ Congress ಸರ್ಕಾರದ ಐದನೇ ಗ್ಯಾರಂಟಿ ಯೋಜನೆಗೆ ಚಾಲನೆ ಸಿಗಲಿದೆ. C M Siddaramaiah, D C M D K Shivakumar logo ಅನಾವರಣಗೊಳಿಸಲಿದ್ದು, ಅಂದಿನಿಂದಲೇ ನೋಂದಣಿ ಆರಂಭವಾಗಲಿದೆ. ಆದರೆ ಈ ಹಣ ಜನವರಿ ಹನ್ನೆರಡರ ಸ್ವಾಮಿ ವಿವೇಕಾನಂದರ ಜನ್ಮದಿನ ಅಂದ್ರೆ ರಾಷ್ಟ್ರೀಯ ಯುವ ದಿನದಂದು ಫಲಾನುಭವಿಗಳಿಗೆ ಸಿಗಲಿದೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪದವಿ ಮುಗಿಸಿದವರಿಗೆ ಯುವ ನಿಧಿ ಸೌಲಭ್ಯ ಸಿಗಲಿದೆ. ಯಾರಿಗೆ ಈ ಯೋಜನೆ ಲಾಭ ಸಿಗಲಿದೆ, ಎಷ್ಟು ಯುವಕರಿಗೆ ಉಪಯೋಗವಾಗಲಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಡಿಸೆಂಬರ್ ಇಪ್ಪತ್ತಾರರಿಂದ ಯುವನಿಧಿ ಯೋಜನೆಯ ನೋಂದಣಿ ಆರಂಭವಾಗಲಿದ್ದು, ಜನವರಿ ಹನ್ನೆರಡರ ವಿವೇಕಾನಂದ ಜಯಂತಿಯಂದು ಡಿಬಿಟಿ ಮೂಲಕ ಹಣ ಜಮಾವಣೆ ಮಾಡಲಾಗುತ್ತೆ. ಪದವಿ ಡಿಪ್ಲೊಮೊ ಮುಗಿಸಿ ಆರು ತಿಂಗಳಾದವರು ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಡಿಗ್ರಿ ಪಾಸ್ ಆದವರಿಗೆ ಪ್ರತಿ ತಿಂಗಳು ಮೂರು ಸಾವಿರ, ಡಿಪ್ಲೊಮೊ ಆದವರಿಗೆ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿಯನ್ನ ನೋಂದಣಿಯಾದ ಮುಂದಿನ ಎರಡು ವರ್ಷದವರೆಗೆ ನೀಡಲಾಗುತ್ತೆ. ಯೋಜನೆ ಲಾಭ ಪಡೆಯುತ್ತಿದ್ದಾಗ ಕೆಲಸ ಸಿಕ್ಕರೆ ಅಂಥವರಿಗೆ ಹಣ ಜಮೆ ಸ್ಥಗಿತ ಮಾಡಲಾಗುತ್ತೆ. ಹೀಗಾಗಿ ಪ್ರತಿ ತಿಂಗಳು ಯೋಜನೆಯ ಲಾಭ ಪಡೆಯುವ ವಿದ್ಯಾರ್ಥಿ ಕೆಲಸವಿಲ್ಲವೆಂದು ಸ್ವಯಂ ಘೋಷಣೆ ಮಾಡಬೇಕು. ರಾಜ್ಯದ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಯೋಜನೆಯ ಲಾಭ ಸಿಗಲಿದೆ. ಯೋಜನೆ ಬಗ್ಗೆ ಮಾಹಿತಿ ನೀಡಿದ ಕೌಶಲ್ಯಾಭಿವೃದ್ಧಿ ಸಚಿವ ಶರಣಪ್ರಕಾಶ್ ಪಾಟೀಲ್ ವಿದ್ಯಾರ್ಥಿಗಳ ಸ್ವಯಂ ಘೋಷಣೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಯುವಕರ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಭರವಸೆ ವ್ಯಕ್ತಪಡಿಸಿದ್ದಾರೆ.
ಹನ್ನೆರಡು ಜನವರಿ ವಿವೇಕಾನಂದ ಜಯಂತಿ ದಿವಸ ನಾವು ಡಿ ಬಿ ಟಿ ಡೈರೆಕ್ಟ್ ಅವರಿಗೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅದು ಲಾಂಚು Shimoga ದಲ್ಲಿ ಹನ್ನೆರಡನೇ ತಾರೀಕು ನಾವು ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಯಾರು ಡಿಗ್ರಿ ಕಂಪ್ಲೀಟ್ ಆಗಿ ಆರು ತಿಂಗಳವರೆಗೆ ಅವರಿಗೆ ಯಾವುದೇ ಎಂಪ್ಲಾಯ್ಮೆಂಟ್ ಸಿಗಲಿಲ್ಲ ಅಂದರೆ ಅಥವಾ ಹೈಯರ್ ಎಜುಕೇಷನ್ ಹೋಗಿಲ್ಲ ಅಂತಂದರೆ ಅವರಿಗೆ ಎಂಟೈಟಲ್ಮೆಂಟ್ ಇದೆ ಅಂತ ಹೇಳಿದ್ದೀವಿ. ಒಂದು ವೇಳೆ ಮಧ್ಯದಲ್ಲಿ ಅವರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕರೆ they will be they it will be stopped because it is a self declaration.
Yuva Nidhi guarantee ಯೋಜನೆಯನ್ನ ಲೋಕಸಭಾ ದೃಷ್ಟಿಯಿಂದ ಬಳಸಿಕೊಳ್ಳಲು Congress ಪ್ಲಾನ್ ಮಾಡಿದೆ ಅಂತ ಹೇಳಲಾಗ್ತಿದೆ. ಇನ್ನು ಯುವನಿಧಿ ಜಾರಿಯಾದರೆ ಯೋಜನೆಯಲ್ಲಿನ ಲೋಪದೋಷಗಳನ್ನ ಜನರ ಮುಂದಿಡಲು ಬಿಜೆಪಿ ನಾಯಕರು ಸಿದ್ಧತೆ ನಡೆಸಿದ್ದಾರೆ ಎನ್ನಲಾಗಿದೆ. ಸದ್ಯ ಯೋಜನೆ ಜಾರಿಗೆ ಕೇವಲ ಐದು ದಿನ ಬಾಕಿ ಇದ್ದು, ಬಳಿಕ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Sunil, T V nine, Bengaluru.